ಓಂ ಶಕ್ತಿ ಎಲ್ರಿಗೂ ನಮಸ್ಕಾರ ಇವತ್ತು ಹೆಚ್ಗೊಳ್ಳಿ ಪಂಚಾಯತಿ ಹೆಚ್ ಗ್ರಾಮದಲ್ಲಿ ನಮ್ಗೆ ಓಂ ಶಕ್ತಿ ಮಾಲೆದಾರರಿಗೆ ಹೋಗೋದಕ್ಕೆ ಮೂರ್ ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮನೆ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ನಮ್ಮೂರಿಗೆ ತುಂಬಾ ವರ್ಷಗಳಿಂದ ಶಾಸಕರಾದ ಮೇಲೆ ತುಂಬಾ ಕೆಲಸಗಳು ಮಾಡಿಕೊಟ್ಟಿದ್ದಾರೆ ಅದೇ ರೀತಿಯಲ್ಲಿ ನಮ್ಗೆ ಮೂರ್ ಬಸ್ ಅನ್ನ ಕೇಳಿದಾಗ ಕೊಂಡೇನಹಳ್ಳಿ ಮತ್ತು ನಮ್ಮ ಹೆಚ್ ಬಸ್ ನ ನೀಡಿದ್ದಾರೆ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ ಈ ಸಂದರ್ಭದಲ್ಲಿ ಆ ನಮ್ಮ ಊರಿನ ಹಿರಿಯರಾದ ಚಂದ್ರಣ್ಣ ಅವರು ನಮ್ಮ ಸೋಮಶೇಖರ್ ಗೌಡ್ರ ಅವರು ಮತ್ತೆ ನಮ್ಮ ಬಸಣ್ಣ ಅವರು ನಮ್ಮ ತಂದೆಯವರು ಎಲ್ಲ ಸುಮಾರು ಜನ ಮುಖಂಡರೆಲ್ಲ ಎಲ್ಲ ಬಂದಿದ್ದಾರೆ ಅವ್ರಿಗೆಲ್ರಿಗೂ ಒಂದನೆಗಳ ಹೇಳ್ತಾ ನಮ್ಮೂರಿನ ಚಲಪತಿ ಅವ್ರಿಗೆ ಮತ್ತೆ ಮಂಜು ಎಲ್ಲ ಮತ್ತೆ ನಮ್ಮೂರು ಜಗದೀಶ್ ಅವರು ಬರಬೇಕಾಗಿತ್ತು ಕಾರಣಾಂತರಗಳಿಂದ ಬಂದಿಲ್ಲ ಬರ್ತಾರೆ ಮತ್ತೆ ಎಲ್ರಿಗೂ ಇಲ್ಲಿ ಬಾಲ್ಯ ಧಾರೆಗಳು ಹಾಕ್ಕೊಂಡು ಅವರು ಎಲ್ಲರೂ ಇಷ್ಟಪಟ್ಟು ನಮ್ಮೂರಲ್ಲಿ ಮೂರು ಬಸ್ನ ನೀಡಿರೋದಕ್ಕೆ ಮಾನ್ಯ ಶಾಸಕರಿಗೆ ನಾನು ಹೃದ್ಕುತ ಧನ್ಯವಾದಗಳನ್ನು ಹೇಳಕ್ ಬರ್ತೀನಿ ಮತ್ತೆ ಅದೇ ರೀತಿಯಾಗಿ ನಮ್ಮೂರ ಕೋರಿಕೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ಒಂದು ಆಸ್ಪತ್ರೆಯನ್ನ ತಲುಪಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಸಂದರ್ಭದಲ್ಲಿ ತಿಳಿಸೀನಿ ಎಲ್ಲ ನಮ್ಮೂರವ್ರು ಇಚ್ಛೆ ಪಡ್ತಾ ಇದಾರೆ ಮುಂದೆ ನಮ್ಮೂರಲ್ಲಿ ಹೆಚ್ಗೊಳ್ಳಿಯಲ್ಲಿ ಒಂದು ಹಾಸ್ಪಿಟ್ಲನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ನಮ್ಮೂರಲ್ಲಿ ಮೊದ್ಲು ಆಗಿತ್ತು ಅದು ಕ್ಯಾನ್ಸಲ್ ಆಗಿದೆ ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಗಮನಕ್ಕೆ ನಾವು ತರೋದಕ್ಕೆ ಪಡ್ತೀನಿ ನಮಗೊಂದು ಆಸ್ಪತ್ರೆಯನ್ನ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ ಇಷ್ಟೇ ಕೊಡುಗೆ ಕೊಟ್ಟಿದ್ದೀರಾ ಇದೊಂದು ಕೊಡುಗೆ ಕೊಟ್ರೆ ನಾವು ಜೀವನ ಪೂರೈ ಅಂತ ನಿಮ್ಮನ್ನ ನೆನ್ಸ್ಕೊಳ್ಳೋ ಹಂಗೆ ಮಾಡ್ಕೊತೀವಿ ಅಂತ ತಮ್ಮೆಲ್ಲರಿಗೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದವ್ರಿಗೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ